ನಾನು ಸೌಮ್ಯ ಸತೀಶ್. ಚಿಕ್ಕನಾಯಕನಹಳ್ಳಿ ಗ್ರಾಮ ದೇವತೆ ಮಾವುರದಮ್ಮನ ಜಾತ್ರಾ ಮಹೋತ್ಸವದಲ್ಲಿ ಭಕ್ತರು ಕೆಂಡವನ್ನ ಹಾಯ್ದ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮೆರೆದರು. ಪಟ್ಟಣದಲ್ಲಿರುವ ಯಲ್ಲಮ್ಮ ದೇವಾಲಯದ ಮುಂಭಾಗ ನಡೆದ ಅಗ್ನಿಕೊಂಡೋತ್ಸವದಲ್ಲಿ ಸಾವಿರಾರು ಭಕ್ತರು ಸೇರಿದ್ದರು. ಭಕ್ತರ ಸಮೂಹದಲ್ಲೊಬ್ಬರಾದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಹಿರಿಯ ಚೀನಿ ಪುರುಷೋತ್ತಮ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಪಾಳೆಗಾರರ ಇತಿಹಾಸ ಹೊಂದಿರುವ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ಗ್ರಾಮ ದೇವತೆಗಳಾದ ಗುರು ನಿರ್ವಾಣ ಸ್ವಾಮಿ ಮತ್ತು ಯಲ್ಲಮ್ಮ ಜನ ಜಾನುವಾರುಗಳನ್ನು ರಕ್ಷಿಸುತ್ತಿದ್ದಾರೆ. ಯುಗಾದಿ ಹಬ್ಬ ಆದ ನಂತರ ನಿರ್ವಾಣ ಸ್ವಾಮಿಯ ಅಗ್ನಿಕುಂಡೋತ್ಸವವಾಗುತ್ತದೆ. ಒಂದು ವಾರದ ನಂತರ ಯಲ್ಲಮ್ಮ ದೇವರ ಜಾತ್ರೆ ನಡೆಯುತ್ತದೆ. ಬೇಡಿ ಬಂದವರನ್ನ ಹರಿಸುತ್ತಾ ಶಕ್ತಿ ದೇವತೆ ಸುತ್ತಮುತ್ತಲಿನ ಗ್ರಾಮಸ್ಥರು ನಡೆದುಕೊಳ್ಳುತ್ತಾರೆ. ಅಗ್ನಿಕುಂಡದೋತ್ಸವ ಅಂದು ಮಧ್ಯಾಹ್ನ ಭಕ್ತರಿಂದ ಬಾನದ ಸೇವೆ ನಡೆಯುತ್ತದೆ. ಅಂದ ಮಧ್ಯರಾತ್ರಿ 1 ಗಂಟೆಗೆ ಕೆಂಡ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವುದೇ ನಮ್ಮ ಭಾಗ್ಯವೆಂದರು. ಅಗ್ನಿಕುಂಡೋತ್ಸವದಲ್ಲಿ ರಾತ್ರಿ 11 ಗಂಟೆಗೆ ಸ್ನಾನ, ಗಂಗಾ ಸ್ನಾನ ಪೂಜೆಯೊಂದಿಗೆ ನಡೆಮುಡಿಯಲ್ಲಿ ಸಾಗಿದ ಕಳಶ ಅಟ್ಟಿಕೆ, ಕೀಲಮ್ಮ, ಎಲ್ಲಮ್ಮ, ಪರಶುರಾಮ, ದುರ್ಗಮ್ಮ, ಬ್ಯಾಲದಕೆರೆ, ಕೆಂಪಮ್ಮ, ಧೂತರಾಯ ದೇವರುಗಳನ್ನು ಹೊತ್ತ ಭಕ್ತರು ಕೆಂಡವನ್ನು ತುಳಿದರು. ಜಾತ್ರೆಯಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು, ಪುರಸಭಾ ಸದಸ್ಯ ಹಾಗೂ ಗುಡಿಗೌಡ ಸಿಬಿ ತಿಪ್ಪೇಸ್ವಾಮಿ, ನರೇಂದ್ರ ಮುಂದಾಳತ್ವವನ್ನ ವಹಿಸಿದ್ದರು. ಚೌಡಿಕೆ ವಂಶಸ್ಥರು ದೇವರ ಕಾರ್ಯಕ್ರಮದಲ್ಲಿ ಪದ್ಧತಿಯಂತೆ ಚೌಡಿಕೆ ನುಡಿಸಿ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದರು. ಏಪ್ರಿಲ್ 30ರಂದು ಮಂಗಳವಾರ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಅದ್ದೂರಿಯಾಗಿ ಅಗ್ನಿಕುಂಡೋತ್ಸವ ನಡೆಯಿತು. ಬುಧವಾರ ಸಾಯಂಕಾಲ ರಾಜಬೀದಿಗಳಲ್ಲಿ ದೇವರುಗಳ ಉತ್ಸವ ನಡೆಯುತ್ತದೆ. ಗುರುವಾರ ಸಂಜೆ ಸಿಡಿ ಸೇವೆ, ಶುಕ್ರವಾರ ವಿಶೇಷ ಪೂಜೆ, ಶನಿವಾರ ಭಂಡಾರದ ಓಕಾಳಿ ಸೇವೆಯೊಂದಿಗೆ ಜಾತ್ರೆಗೆ ತೆರೆ ಬೀಳಲಿದೆ ಎಂದು ಗುಡಿಗೌಡ ನರೇಂದ್ರ ತಿಳಿಸಿದರು.
ಇದಕ್ಕೋಸ್ಕರ ಕಡಿಮೆ ಮಾಡವ್ರೆ.
ಕಲ್ಪತರುನಾಡು ಚಿಕ್ಕನಾಯಕನಹಳ್ಳಿ ಒಂದು ಪುರಾಣ ಪ್ರಸಿದ್ಧ ಕ್ಷೇತ್ರ. ಇದ್ರ ಜೊತೆಗೆ ಇದು ಪಾಳೆಗಾರ ಆಳಿರ್ತಕ್ಕಂಥ ಒಂದು ಪ್ರದೇಶ. ಇದು ಕಲ್ಪತರುನಾಡು ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕವಾಗಿ ಕೂಡ ಇದು ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಊರು. ಇಲ್ಲಿ ವಿಶೇಷವಾಗಿ ಇಲ್ಲಿ ಗ್ರಾಮ ದೇವತೆಗಳ ಜಾತ್ರೆ ಉತ್ಸವಗಳು ಭಾಳ ವಿಶೇಷ ರೀತಿಯಲ್ಲಿ ನಡೀತವೆ. ಅಲ್ಲಿ ವಿಶೇಷವಾಗಿ ಎಲ್ಲಮ್ಮನವರ ಜಾತ್ರಾ ಮಹೋತ್ಸವ ಕೂಡ ಭಾಳ ವಿಶೇಷವಾಗಿ ನಡೆಯುತ್ತೆ ಇಲ್ಲಿ. ಇದು ಏನು ನಮ್ಮ ಚಿಕ್ಕನಾಯಕನಹಳ್ಳಿಯನ್ನು ಪಾಳೆಗಾರ ಆಳ್ವಿಕೆ ಮಾಡಿದರು. ಚಿಕ್ಕನಾಯಕ ಈ ಭಾಗದಲ್ಲಿ ಪ್ರಸಿದ್ಧವಾದಂಥ ಒಂದು ಪಾಳೆಗಾರ. ಹಾಗಲವಾಡಿ ಸಂಸ್ಥಾನಕ್ಕೆ ಸೇರಿದಂಥ ಈ ಒಂದು ಪ್ರದೇಶದಲ್ಲಿ ಮುದಿಯಪ್ಪ ನಾಯಕ, ಚಿಕ್ಕನಾಯಕ ಇವರೆಲ್ಲ ಆಳ್ವಿಕೆ ಮಾಡಿದಂಥ ಒಂದು ಪ್ರದೇಶದಲ್ಲಿ ಗ್ರಾಮ ದೇವತೆ ಎಲ್ಲಮ್ಮ ಪಾಳೆಗಾರ ಕಾಲದಲ್ಲೂ ಕೂಡ ಭಾಳ ಪ್ರಸಿದ್ಧವಾದಂಥ ಒಂದು ದೇವತೆ. ಈ ಭಾಗದಲ್ಲಿ ಇಲ್ಲಿಯ ಜನ ಚಿಕ್ಕನಾಯಕನಹಳ್ಳಿ ಮತ್ತು ಸುತ್ತಮುತ್ತಲ ಗ್ರಾಮದ ಜನರು ಇಲ್ಲಿ ಬಂದು ಪೂಜೆ ಮಾಡಿ ಒಂದು ಉತ್ಸವದಲ್ಲಿ ಭಾಗವಹಿಸೋದು ವಿಶೇಷ. ವಿಶೇಷ ರೀತಿಯಲ್ಲಿ ಇದು ಏನು ಪ್ರತಿ ವರ್ಷ ಈ ಒಂದು ಏಪ್ರಿಲ್ ಮೇ ತಿಂಗಳಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿಯ ಪ್ರಸಿದ್ಧ ಗುರು ನಿರ್ವಾಣ ಸ್ವಾಮಿಯವರ ಕೆಂಡಾದ ಒಂದು ವಾರಕ್ಕೆ ಈ ಒಂದು ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ವಿಶೇಷ ಅಂದರೆ ಬೆಳಗ್ಗೆ ಬಾನ ಮತ್ತು ಆರತಿ ಬಾನ ನಡೆಯುತ್ತೆ. ಸಂಜೆ 1 ಗಂಟೆಯ ವೇಳೆಯಲ್ಲಿ, ಮಧ್ಯರಾತ್ರಿ 1 ಗಂಟೆಯ ವೇಳೆಯಲ್ಲಿ ಅಗ್ನಿಕೊಂಡೋತ್ಸವ ನಡೆಯುತ್ತೆ. ಸಾವಿರಾರು ಜನ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಆಶೀರ್ವಾದವನ್ನು ಪಡಿತಾರೆ. ಈ ತಾಯಿ ಏನಂದರೆ ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಒಂದು ಮಹಾತಾಯಿ ಅಂತ ಹೆಸರಾಗಿದ್ದಾರೆ ಎಲ್ಲಮ್ಮ ತಾಯಿ. ಈ ಭಾಗದಲ್ಲಿ ಭಾಳ ಒಂದು ಪ್ರಸಿದ್ಧಿಯನ್ನು ತಾಯಿ ಪಡೆದಿದ್ದಾರೆ. ಈ ಒಂದು ಜಾತ್ರೆಯಲ್ಲಿ ಬೇಲಿಕೆರೆಯಿಂದ ಕೆಂಪಮ್ಮ ದೇವಿ, ಹಾಗೆಯೇ ಈ ನಿರ್ವಾಣ ಸ್ವಾಮಿ ಕೂಡ ನಾಳೆ ಉತ್ಸವದಲ್ಲಿ ಭಾಗವಹಿಸ್ತದೆ. ಹಾಗೆ ದುರ್ಗಾ ಪರಮೇಶ್ವರಿ ಅಮ್ಮನವರು ಬರ್ತಾರೆ. ಹಾಗೆಯೇ ಪರಶುರಾಮ ದೇವರು, ಎಲ್ಲಮ್ಮ ದೇವಿಯ ಒಂದು ವಿಶೇಷ ಕಳಸದೊಂದಿಗೆ ನಡೆಮುಡಿ ಉತ್ಸವ ಆಗ್ತದೆ. ನಡೆಮುಡಿ ಉತ್ಸವ ಆದ ನಂತರ ಏನು ಒಂದು ಸ್ವಾಮನ ಕುಣಿತ ಭಾಳ ವಿಶೇಷವಾಗಿ ನಡೀತದೆ. ಅದಾದಮೇಲೆ ಕೆಂಡ ನಡೆಯುತ್ತೆ. ಆ ಕೆಂಡದ ನೋಡಲಿಕ್ಕೆ ಸಾವಿರಾರು ಜನ ಭಕ್ತರು ಭಾಗವಹಿಸಿ ಈ ಒಂದು ಯಶಸ್ಸನ್ನು ಮಾಡ್ತಾರೆ. ಈ ಒಂದು ತಾಯಿಯ ಒಂದು ಆಶೀರ್ವಾದ ಎಲ್ಲರೂ ಕೂಡ ಪಡೆದಿದ್ದಾರೆ. ಜಾತ್ರೆಯಲ್ಲಿ ನಾವೆಲ್ಲ ಭಾಗವಹಿಸಿರೋದೇ ಒಂದು ಭಾಗ್ಯ ಅಂತ ನಾನು ಅದು ಭಾವಿಸ್ತೇನೆ. ಎಲ್ಲ.